ಶ್ರೇಷ್ಠ ಸಾಧನಗಳಾಗಿಹವು ಜೀವನ ವಿಕಾಸದಲ್ಲಿ ಮಾನವತೆ, ಧರ್ಮಶ್ರವಣ, ಶ್ರದ್ಧೆ, ಸಂಯಮಾಚರಣೆಗಳೆಂಬ ಈ ನಾಲ್ಕು ಪ್ರಮುಖ ಅಂಶಗಳು. ಆದರೆ ದುರ್ಲಭವೋ ಪ್ರಾಣಿ ಮಾತ್ರಕ್ಕೆ ಇವುಗಳು ಲಭಿಸಿದಂತೆ ನೆಲದಲ್ಲಿ ಹಗೆ ಮುಗಿಲ ಹೂಗಳು ಲಭಿಸದು ಆತ್ಮ ಕಲ್ಯಾಣ ಜ್ಞಾನವೋ ಕೇವಲ ಕೆಲವು ದಿನಗಳಲ್ಲಿ. ಅಂತೆಯೇ ಯೋಚಿಸಬೇಕು ಬಹುವಿಧದಲ್ಲಿ ದೀರ್ಘಕಾಲವದಕ್ಕಾಗಿ ಅನಂತರದಲ್ಲಿ ಆಚರಿಸಬೇಕು ನಾವು ಸಂಯಮವನು. ಮಹರ್ಷಿ ಪದವನ್ನು ಪಡೆವ ಪೂರ್ವದಲ್ಲಿ ಬಾಳಬೇಕು ನಾವು ಅಪ್ರಮಾದಿಗಳಾಗಿ ಸಂರಕ್ಷಿಸಿಕೊಳ್ಳತೆಮ್ಮ ಆತ್ಮವನು ಪಾಪದ ಕೆಡುಕಿಂದಲೇ. ಆಗಿಹನಾತ್ಮನೇ ದಿಟದಿ ತನ್ನ ಸುಖ ದುಃಖಗಳ ಶತ್ರುಹೋ ಭೋಕ್ತನೋ ಮಿತ್ರನಾದರೆ ಸನ್ಮಾರ್ಗದಲ್ಲಿ ನಡೆವಾತ್ಮನೋ ಹಿತವಾಗುವಂತೆ ಸವಿಕ್ಷೀರವು. ಸ್ವಾಸ್ಥವಂತೆಗೆ ಶತ್ರುವಹುದು ದುರ್ಮಾರ್ಗದಲ್ಲಿ ನಡೆವಾತ್ಮನೋ ವಿಷವಾಗುವಂತೆ ಪಾಯಸವು ಮಧುಮೇಹಿಗೆ. ಏ ದಮಿಸಿ ಗೆಲ್ಲಬೇಕು ವ್ಯಕ್ತಿಯು ತನ್ನನು ತಾನೋ ಬಲು ಕಠಿಣವಾದರೂ ಈ ಕಾರ್ಯವು ತಿಂದಂತೆ ಕಬ್ಬಿಣದ ಕಡಲೆಯನು ನಿಜದಿ ಸುಖಿಯಾಗುವನು ಇಹ ಪರಗಳನ್ನು ತನ್ನನ್ನು ತಾಗೆದ್ದವನು. ಆ ಇಹ ಮತ್ತು ಪರವನ್ನು ಗೆಲ್ಲುವ ಮಹಾಕಾವ್ಯವಿದು. ಡಾಕ್ಟರ್ ಲತಾ ರಾಜಶೇಖರ್ ಅವರ ಮಹಾವೀರ ದರ್ಶನದ ಜನ್ಮ ಕಲ್ಯಾಣ ಸಂಪುಟ ಭಕ್ತರಸದಲ್ಲಿ ಮಿಂದಿದೆ. ಹಬ್ಬಬ್ಬ, ಇಲ್ಲಿ ವಿಚಾರ ಮಂಥನವಾಗ್ತಾ ಇದೆ ತಾಯಿ ಮತ್ತು ಮಗನ ನಡುವೆ. ಇಲ್ಲಿ ಆತ್ಮನೇ ಶಾಶ್ವತ ಎಂಬ ನಿರ್ಧಾರಕ್ಕೆ ಬ ವರ್ಧಮಾನ ಬಾಲಕ ಬಂದಿದ್ದಾನೆ. ಅವನ ವಿಚಾರ ಸರಣಿ ಹೀಗಿದೆ ಹೇಳ್ತಾ ಇದ್ದಾನೆ. ಜೀವನ ವಿ ಜೀವನವೆಂ ಜೀವನದ ವಿಕಾಸದಲ್ಲಿ ಮಾನವತೆ, Live and let to live ಅಂತಕ್ಕಂಥದ್ದು ಧರ್ಮಶ್ರವಣ, ಧರ್ಮವನ್ನು ಶ್ರವಣ ಮಾಡ್ತಕ್ಕಂಥದ್ದು. ಶ್ರದ್ಧೆಯಿಂದ ಸಂಯಮ, ಧರ್ಮ ಧರ್ಮಶ್ರವಣ, ಶ್ರದ್ಧೆ, ಸಂಯಮ ಆಚರಣೆಗಳು ಎಂಬತಕ್ಕಂಥ ನಾಲ್ಕು ಪ್ರಮುಖ ಅಂಶಗಳನ್ನು ನಾವು ಜೀವನದಲ್ಲಿ ನಮ್ಮ ಜೀವನದಲ್ಲಿ ನಾವು ಪಾಲಿಸಬೇಕು. ಯಾಕೆಂದರೆ ಪ್ರಾಣಿ ಮಾತ್ರಕ್ಕೆ ಇವು ಪ್ರಾಣಿಗಳಿಗೆ ಇವು ಲಭಿಸೋದಿಲ್ಲ, ಮನುಷ್ಯನಿಗೆ ಮಾತ್ರ ಲಭಿಸ್ತಕ್ಕಂಥದ್ದು. ಇದೊಂದು ರೀತಿಯ ಮುಗಿಲು ಹೂಗಳಿವು, ಇವು ಒಂದು ರೀತಿಯ ಮುಗಿಲು ಹೂಗಳು ಎಂಬುದಾಗಿ ಇಲ್ಲಿ ಉದ್ಘೋಷ ಮಾಡ್ತಾರೆ. ಆತ್ಮಕಲ್ಯಾಣ ಅದು ಕ್ಷಣಾರ್ಧದಲ್ಲಿ ಲಭಿಸೋದಿಲ್ಲ ಅಂತ ಅದರ ಬಗ್ಗೆನೇ ನಾವು ಯೋಚನೆ ಮಾಡಬೇಕು ದೀರ್ಘಕಾಲದವರೆಗೆ. ಆಯಿತಾ? ಆ ಯಾರು ಸಂಯಮವನ್ನು ಮಾಡ್ತಕ್ಕಂಥವನ್ನ ಮಾಡ್ತಕ್ಕಂಥವನ್ನ ಮಹರ್ಷಿ ಅಂತ ಕರಿತೀವಿ. ಮುನಿಗಳು ನೋಡಿ, ಆ ಮುನಿಗಳು ಆ ಎಲ್ಲವನ್ನು ಬಿಟ್ಟವರು ಅಂದ್ರೇನು? ಎಲ್ಲವನ್ನು ಬಿಟ್ಟವರು ಅಂದರೆ ಮಾನ ಮರ್ಯಾದೆ ಬಿಟ್ಟವರು ಅಂತಲ್ಲ, ಅವರ ಮನೆ, ವಸ್ತ್ರ, ಆಭರಣ ಎಲ್ಲವನ್ನು ಕೂಡ ಬಿಟ್ಟವರು. ಆಯಿತಾ? ಜೈನರಾದವರು ಶ್ರಾವಕರು ಆ ಇವನ್ನು ಆ ಒಂದು ರತ್ನತ್ರಯ ಪ್ರತೀಕವಾದ ಜನಿವಾರವನ್ನು ಹಾಕ್ಕೊಳ್ತಾರೆ. ಶ್ರಾವಕರು ಮಾತ್ರ ಹಾಕ್ಕೊಳ್ಳೋದು, ದಿಗಂಬರ ಮುನಿಗಳು, ಸತ್ಸಂಗಿಗಳು ಹಾಕ್ಕೊಳ್ಳೋದಿಲ್ಲ. ಅದನ್ನು ನಾವು ತಿಳ್ಕೊಳ್ಬೇಕು. ಆಯಿತಾ? ಆದ್ದರಿಂದ ಪೂರ್ವ ನಾವು ಆ ಪದ ಮಹರ್ಷಿ ಪದವನ್ನು ನಾವು ಪಡಿಬೇಕಾದರೂ ನಾವು ಯೋಚನೆ ಮಾಡಬೇಕು. ಅಪ ಅಪ್ರಮ ಅಪ್ರಮಾದಗಳನ್ನು ನಾವು ಮಾಡಲೇಬಾರ್ದು ಅಂತಕ್ಕಂಥದ್ದನ್ನು ಹೇಳ್ತಾ, ಆದ್ದರಿಂದ ಆತ್ಮನೇ ದಿಟ, ಆ ಸುಖ ದುಃಖದ ಶತ್ರು, ಅದು ಸುಖ ದುಃಖದ ಶತ್ರು ಆಗಲಿಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದನ್ನು ಹೇಳುತ್ತಾ, ಸವಿಕ್ಷೀರವು ಸ್ವಾಸ್ಥ್ಯವಂತೆಗೆ, ಸವಿಯಾದಂಥ ಹಾಲು ಆರೋಗ್ಯವಂತನಿಗೆ ಸರಿಯಾಗ್ತದೆ, ದುರ್ಮಾರ್ಗಿಗಳಿಗೆ ಆಗೋದಿಲ್ಲ. ನೋಡಿ, ಪಾಯಸ ಮಧುಮೇಹಿಗೆ ವಿಷ ಅಂತೆ. ನೋಡಿ, ಮಹಾಕ ಮಹಾವೀರ ಮಹಾದರ್ಶನದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅವರ ಪತಿ ವೈದ್ಯರಾಗಿರೋದ್ರಿಂದ ನೋಡಿ, ಆಗಿನ ಕಾಲದಲ್ಲಿ ಮಧುಮೇಹ ಇತ್ತ, ರೋಗಗಳಿತ್ತ. ನೋಡಿ, ಮಧುಮೇಹ ಎಂಬತಕ್ಕಂಥ ಪದವನ್ನು ಈ ಪ್ರಸ್ತುತ ಆ ಕಾಲಘಟ್ಟದಲ್ಲಿ ಆ ಪದವನ್ನು ಸೇರಿಸಿದ್ದಾರೆ. ಯಾಕಂದರೆ ಪಾಯಸ, ಮಧುಮೇಹಿಗೆ ಪಾಯಸ ಅದು ವಿಷ ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿದೆ ನೋಡಿ. ಆದ್ದರಿಂದ ನಾವು ದಮಿಸಿ ಗೆಲ್ಲಬೇಕು, ನಾವೆಲ್ಲ ದಮನ ಮಾಡಿ ಗೆಲ್ಲಬೇಕು. ಹಾಗೆ ಈ ಕಾರ್ ಕಬ್ಬಿಣದ ಕಡಲೆಯನ್ನು ನಾವು ತಿನ್ನಲಿಕ್ಕಾಗೋದಿಲ್ಲ. ಆದ್ದರಿಂದ ನಮ್ಮ ಜೀವನ ಎಂಬತಕ್ಕದ್ದು ಸುಖದ ಹಿಂದೆ ಹೋಗ್ತಕ್ಕಂಥದ್ದಲ್ಲ, ಇಹಪರದಲ್ಲಿ ನಾವು ಗೆಲ್ಲಬೇಕು ಎಂಬತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಟ್ಟಿನಲ್ಲಿ ಮಹಾವೀರ ಮಹಾದರ್ಶನ ಡಾಕ್ಟರ್ ಲತಾ ರಾಜಶೇಖರ್ ಅವರ ಕಾವ್ಯ ಅದು ಮನೋಜ್ಞ, ಅಂದು ಇಂದು ಮುಂದು ಎಂದೆಂದೂ ಸಾರ್ವಕಾಲಿಕವಾಗಿ ಇದಕ್ಕೆ ಬೆಲೆ ಇದೆ ಅನ್ನುವುದನ್ನು ನಾವು ತಿಳ್ಕೋಬೇಕು. ನಮಸ್ಕಾರ.